ಮೊದಲನೇದಾಗಿ ಈ ಕಾರ್ಯಕ್ರಮದಲ್ಲಿ ಬಹಳ ಖುಷಿಯಾಗಿದ್ದು ನನಗೆ, ತುಂಬ ವರ್ಷಗಳ ನಂತರ ನಮ್ಮ ಕುಮಾರ್ ಬಂಗಾರಪ್ಪ ಸರ್ನ ಮೀಟ್ ಮಾಡಿದ್ದು. Sir, it's an honour to see you all the time. ಎಲ್ಲ ನನ್ನ ಮಾಧ್ಯಮ ಸ್ನೇಹಿತರಿಗೆ ನಮಸ್ತೆ ಹೇಳ್ತಾ, ಹರಿಕೃಷ್ಣ, ಮೊದಲನೇದಾಗಿ ನನ್ನ ಕರಿಯರಲ್ಲಿ ಕೊಟ್ಟಂತ ಬಹಳ ಅತ್ಯುತ್ತಮ ಹಾಡುಗಳಿಗೆ thank you so much. ಇವತ್ತಿಗೂ ಒಂದು ಹಾಡು ಹಿಟ್ಟಾಗಿದೆ, ನಾನು ನಡ್ಕೊಂಡು ಹೋಗಿ ಅಂತಂದ್ರೆ ನಿಮ್ಮ ಹಾಡೆ ಜಂಗಲ್ ಮೇ ಸಿಂಗಲ್ ಶೇರ್, ಅದು ಇವತ್ತಿಗೂ ನಾನು ಮರೆಯಲ್ಲ. Thank you Hari, and to all every producer, Suresh ಗೌಡ್ರೆ, all the best. Shashank, ಆದಷ್ಟು ಬೇಗ ಒಂದು ಒಳ್ಳೆ ಕತೆ ಬರೀರಿ, ಸೇರೋಣ ಮತ್ತೆ. Praveen, I wish you all the best. Suraj, I wish you all the best. Sharanya ಅವರ, I wish you all the best. ಹಾಗೆ ಇಡೀ ತಂಡಕ್ಕೆ, because ಒಂದು ಈ ಟೈಟಲ್ ಲಾಂಚಿಂಗ್ ನೀವೇನು ಶೂಟ್ ಮಾಡಿದ್ರಿ, I think it is come out extremely well. And Shivu.